R P A info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ G P S T ಆರ್ಗೆ ಸಂಬಂಧಪಟ್ಟಂತೆ ಆರರಿಂದ ಎಂಟನೇ ತರಗತಿಯ ನೇಮಕಾತಿಗೆ ಸಂಬಂಧಪಟ್ಟಂತೆ ಆ, ನೇಮಕಾತಿ ನಿಯಮಗಳು ಮತ್ತು ವೃಂದಕ್ಕೆ ಆ, ತಿದ್ದುಪಡಿಯನ್ನು ತರಲಾಗಿದೆ ಮತ್ತು ಭಾಳಷ್ಟು ಚೇಂಜಸ್ಗಳನ್ನು ಮಾಡಲಾಗಿದೆ ಅಂತೇಳಿ ಕೇಳಿದ್ದೀವಿ. ಅದರ ಕುರಿತು ಭಾಳಷ್ಟು ಡಿಸ್ಕಷನ್ ಆಗಿದೆ. ಆದರೆ ಇಲ್ಲಿ ಒಂದು ವಿಷಯ ಏನು ಅಂತಂದರೆ, ಬಿ ಕಾಮ್ ವಿದ್ಯಾರ್ಥಿಗಳಿಗೆ, ಯಾರು ಕಾಮರ್ಸ್ ಮಾಡಿಕೊಂಡು ಬಿ ಎಡ್ ಮಾಡಿರ್ತಾರಲ್ಲ, ಅವರಿಗೆ ಅವಕಾಶವನ್ನು ತಿದ್ದುಪಡಿಯಲ್ಲಿ ಕೊಟ್ಟಿದ್ದಾರಾ ಇಲ್ಲ ಅನ್ನುವಂಥದ್ದನ್ನು ನಾನಿಲ್ಲಿ ತಿಳಿಸ್ತಾ ಬರ್ತೇನೆ. ತಮ್ಗೆ ಗೊತ್ತಿದೆ, ಇಲ್ಲಿ ಮಧು ಬಂಗಾರಪ್ಪನವರೇ ಟ್ವೀಟ್ ಮಾಡ್ತಾರೆ, ನಾವು ಆರರಿಂದ ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಆ, ಮಿಲಿ ವಿಲೀನ ವೃಂದ ಮತ್ತು ನೇಮಕಾತಿಗೆ ಸೇರಿದಂತೆ ಹಲವಾರು ಪರಿಹಾರಗಳನ್ನು, ಬೇಡಿಕೆ ಮತ್ತು ಪರಿಹಾರಗಳನ್ನು ವಿಸ್ತೃತ ಚರ್ಚಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅದು ಆ, ಇನ್ನೂ ಅದ್ರದ್ದು ಬಿಟ್ಟಿಲ್ಲ, ಏನೆಲ್ಲ ತಿದ್ದುಪಡಿ ಮಾಡಿದ್ದೀವಿ ಅನ್ನೋದನ್ನು ಬಿಟ್ಟಿಲ್ಲ. ಆದರೆ ಒಂದು ಏನು ಅಂತಂದರೆ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ರಾಜ್ಯ ಪತ್ರ ತಿದ್ದುಪಡಿಗೆ ಕೋರ್ಟನ್ನು ಸೂಚನೆ ಕೊಟ್ಟಿತ್ತು. ಆ, ಇಲ್ಲಿ ಬಿ ಕಾಮ್ ವಿದ್ಯಾರ್ಥಿಗಳು ಗಮನಿಸಬೇಕಾದಂಥದ್ದಿಷ್ಟೇ. ಆ, ಇಲ್ಲೇನಾಯಿತು ಅಂತಂದರೆ, ಎರಡು ಸಾವಿರದ ಇಪ್ಪತ್ತೆರಡರ ಒಂದು G P S T R ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾದಾಗ ಪ್ರಾರಂಭವಾದಾಗ ಬಿ ಕಾಮ್ ಬಿ ಎಡ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಅವಕಾಶ ಕೊಡಲಿಲ್ಲ. Okay, B Com B Ed ಮಾಡಿದಂಥ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕೊಡಲಿಲ್ಲ. ಆವಾಗ ಏನು ಮಾಡ್ತಾರೆ ಅಂತಂದರೆ, ಇಲ್ಲಿ ಜಯಶ್ರೀ ಬೆಳವಣಿಗೆ ಅನ್ನುವಂಥವ್ರು ಆ, ಹೈಕೋರ್ಟ್ಗೆ ಕ ರಿಟ್ಟನ್ನು ಕೊಡ್ತಾರೆ. ಧಾರವಾಡ ಹೈಕೋರ್ಟ್ ಪೀಠಕ್ಕೆ ಏನು ಬಿ ಕಾಮ್ ಪದವೀಧರರಿಗೂ ಅರ್ಜಿ ಸಲ್ಲಿಸಲು ಅವಕಾಶ ಕೊಡಬೇಕು ಮತ್ತು ರಾಜ್ಯ ಪತ್ರದಲ್ಲಿ ತಿದ್ದುಪಡಿಗೆ ಸರ್ಕಾರಕ್ಕೆ ಸೂಚನೆ ನೀಡಬೇಕು ಅಂತೇಳಿ ಒಂದು ರಿಟ್ಟನ್ನು ಒಯ್ತಾರೆ. ಅದರ ಪ ಅದರ ತಕ್ಕಂಗೆ ಹೈಕೋರ್ಟ್ನವರು ಸಹಿತ ಇದರ ಬಗ್ಗೆ ಆನ್ಲೈನ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಅವರಿಗೆ ಅವಕಾಶವನ್ನು ಕೊಡಬೇಕು. ಯಾಕಂದರೆ ಬಿ ಎ ಬಿ ಕಾಮ್ ಮಾಡಿ ಬಿ ಎಡ್ ಮಾಡಿದವರು ಸಹಿತ ಆರರಿಂದ ಎಂಟಕ್ಕೆ ಎಂಟರ ನೇಮಕಾತಿಗೆ ಕನ್ಸಿಡರ್ ಮಾಡಬೇಕಂತೇಳಿ ತೀರ್ಪನ್ನು ಕೊಡ್ತಾರೆ. ಆದರೆ ಆ ತೀರ್ಪು ಬಂದಾಗ ಏನಾಗಿರುತ್ತೆ, ಆ, ಸುಮಾರು ಒಂದು ಮೂರು ದಿನ ಇರುತ್ತೆ ಎಕ್ಸಾಮ್ ಮಾಡಲಿಕ್ಕೆ, G P S T R exam ಮಾಡಲಿಕ್ಕೆ ಮೂರು ದಿನ ಇರುತ್ತೆ, ತೀರ್ಪು ಬರುತ್ತೆ. ಹೀಗಾಗಿ ಸರ್ಕಾರ ಏನು ಮಾಡುತ್ತೆ, ಈ ತೀರ್ಪನ್ನು ನಾನು ಮುಂದಿನ ಒಂದು ನೇಮಕಾತಿ ಪ್ರಕ್ರಿಯೆಗೆ ಅಳವಡಿಸ್ಕೊಳ್ತೀವಿ ಅಂತೇಳಿ ಅವರು ಹೇಳ್ತಾ ಬರ್ತಾರೆ. ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಹ್ಮ್, ಸರ್ಕಾರಕ್ಕೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಜಯಶ್ರೀ ಬೆಳವಣಿಗೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು. ಅರ್ಜಿ ವಿಚಾರಣೆ ಮಾಡಿದ ಹೈಕೋರ್ಟ್ ಪೀಠ, ಏಕಸದಸ್ಯ ಪೀಠ ಏನು ಮಾಡುತ್ತೆ, ಶಿಕ್ಷಕರ ನೇಮಕಾತಿಯಲ್ಲಿ ಆ, ತಂತ್ರಾಂಶ ಪ್ರಕ್ರಿಯೆಯಲ್ಲಿ ಬಿ ಕಾಮ್ ಪದವೀಧರರಿಗೆ ಅವಕಾಶ ಕಲ್ಪಿಸಬೇಕು, ಈ ಈ ಬಗ್ಗೆ ಸರ್ಕಾರ ಶೀಘ್ರದಲ್ಲೇ ಕ್ರಮ ವಹಿಸಬೇಕು ಅಂತ ಹೈಕೋರ್ಟ್ನವರು ಹೇಳ್ತಾರೆ. ಆದರೆ ಇಲ್ಲಿ ಒಂದು ಸಮಸ್ಯೆ ಏನಾಗುತ್ತೆ ಅಂತಂದರೆ, ಅರ್ಜಿ ಸಲ್ಲಿಸುವಾಗ ಬರೀ ಬಿ ಎ ಮತ್ತು ಬಿ ಎಸ್ ಸಿ ಅನ್ನುವಂಥ ಎರಡು ಮಾತ್ರ ಸೆಕ್ಷನ್ಗಳಿರ್ತದೆ, ಬಿ ಕಾಮ್ ಅನ್ನುವಂಥ ಪದವಿನೇ ಇರೋದಿಲ್ಲ. ಹೀಗಾಗಿ ಇಲ್ಲಿ ನನಗನ್ಸುತ್ತೆ, ಈ ಸಾರಿ ಇವತ್ತೇನು ಡಿಸ್ಕಷನ್ ಆಗಿದೆಯಲ್ಲ, ಆ, ಈ ಒಂದು ಡಿಸ್ಕಷನ್ಸ್ದಲ್ಲಿ ಏನು ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳನ್ನೇನು ಬ ಪ ಬೇಡಿಕೆಗಳು ಮತ್ತು ಪರಿಹಾರಗಳನ್ನು ಚರ್ಚಿಸಲಾಗಿದೆ ಅಂತ ಕೊಟ್ಟರೋ, ಇಲ್ಲಿ ಮೋಸ್ಟ್ಲಿ ಬಿ ಕಾಮ್ ಪದವೀಧರರಿಗೂ ಸಹಿತ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಯಾರಾದರೂ ಬಿ ಕಾಮ್ ಪದವೀಧರರಿದ್ದರೆ ನೀವು ಇದನ್ನು ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ ಮತ್ತು ಇವರನ್ನು ಕಾಂಟ್ಯಾಕ್ಟ್ ಮಾಡಿ, ಜಯಶ್ರೀ ಬೆಳವಣಿಗೆ ಅವರು. ಯಾಕಂದರೆ ಇವರು ಹೋದಂಥದ್ದು ಈ ಎಲ್ಲ ತಿದ್ದುಪಡಿ ಇದು ಅವ್ರು ಕೊಟ್ಬಿಟ್ಟಿದ್ದಾರೆ ಇಲ್ಲಿ.
ನೀವು ಅವಕಾಶ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಸರ್ಕಾರ ಶೀಘ್ರವೇ ಕ್ರಮ ವಹಿಸಬೇಕಂತೇಳಿ ಹೈಕೋರ್ಟ್ ಧಾರವಾಡ ಹೈಕೋರ್ಟ್ ಪೀಠ ಆರ್ಡ್ರನ್ನು ಕೊಟ್ಟಿದೆ. ಹೀಗಾಗಿ ನೀವು ಆರ್ಡ್ರ್ ಕಾಪಿಯನ್ನು ತೊಗೊಂಡು ಮುಂದೆ ಏನಾದರೂ ಅಕಸ್ಮಾತ್ ನೇಮಕಾತಿ ಪ್ರಕ್ರಿಯೆಯಲ್ಲಿ ಕೊಡದೇ ಇದ್ದರೆ, ಅವಕಾಶ ಕೊಡದೇ ಇದ್ದರೆ, ರಾಜ್ಯ ತಿದ್ದುಪಡಿ ಮಾಡದೇ ಅವ್ರು ಏನು ಮಾಡ್ಬೋದು, ಆರು ಆರರಿಂದ ಎಂಟನೇ ತರಗತಿ ಅವರಿಗೆ ಪಾಠ ಮಾಡಲಿಕ್ಕೆ ಬಿ ಕಾಮ್ ಬಿ ಎಡ್ ಪದವೀಧರರಿಗೆ ಅವಕಾಶ ಕೊಡದೇ ಇದ್ದರೆ ಇದನ್ನು ನಾವು ಏನು ಮಾಡ್ಬೋದು, ಮುಂದಿನ ನೇಮಕಾತಿ ಪ್ರಕ್ರಿಯೆಯನ್ನು ತಡೆ ಹಿಡಿಯಬಹುದಾಗಿದೆ. ಹೀಗಾಗಿ ಬಿ ಕಾಮ್ ಪದವೀಧರರು ಆದಷ್ಟು ನೀವು ಸರ್ಕಾರಕ್ಕೆ ಒಂದು ಗಮನ, ಇವರು ಇವ್ರನ್ನ ಸೇರಿದ ಜಯಶ್ರೀ ಬೆಳವಣಿಗೆಯವ್ರನ್ನ ಹಿಡ್ಕೊಂಡು ನೀವು ಸ್ಟ್ರೈಕ್ ಮಾಡಿ ಈ ರಾಜ್ಯ ಪಡಿ ತಿದ್ದುಪಡಿಯಲ್ಲಿ ಬಿ ಕಾಮ್ ಪದವೀಧರಿಗೆ ಅವಕಾಶ ಕೊಟ್ಟಿದ್ದಾರಿಲ್ಲ ನೋಡಿ. ಅಕಸ್ಮಾತ್ ಏನಾದರೂ ಬಿ ಕಾಮ್ ಪದವೀಧರಿಗೆ ಅವಕಾಶ ಕೊಡದೇ ಇವರೇನಾದರೂ G P S T R call ಮಾಡಿದ್ದೇ ಆಗಿತ್ತು ಅಂತಂದರೆ ಮತ್ತೆ ಏನು ಮಾಡಬೇಕಾಗುತ್ತೆ, ಇದನ್ನ ನೇಮಕಾತಿ ಪ್ರಕ್ರಿಯೆ ಕಡ್ಡಾಯವಾಗಿ ಏನಾಗುತ್ತೆ, ಸ್ಟೇ ಆರ್ಡ್ರನ್ನು ತರಬೇಕಾಗುತ್ತೆ. Okay, thank you.